ಫಸ್ಟ್ ಜೂನ್ ನಮ್ಮ ಮನೆಯವ್ರದ್ದು ಬರ್ತಡೇ ಇತ್ತಲ್ಲ, ಹಾಗಾಗಿ ಮಧ್ಯಾಹ್ನ ನಾನು ಬಿಸಿಬೇಳೆ ಬಾತ್ ಮಾಡಿದ್ದೆ. ಅದಾದ ತಕ್ಷಣ ಮಧ್ಯಾಹ್ನ ಎಲ್ಲ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಆಮೇಲೆ ನಾನೊಂದು ಆರ್ಡ್ರ್ ಹಾಕಿದ್ದೆ, ವಾಷಿಂಗ್ ಮಿಷಿನ್ ಪೌಡ್ರ್ ಹಾಕಿದ್ದೆ. ಸೊ ಅದು ಬಾಕ್ಸ್ ಬ್ರೋಕನ್ ಬಂದಿತ್ತು. ಸಾಯಂಕಾಲ ನಮ್ಮ ಅಂಟಿ ನಮ್ಮ ಮನೆಗೆ ಬಂದಿದ್ರು. ಅವರು ನನ್ನ ಚಾನಲ್ ಒಳಗೆ ಮಾತಾಡ ಅಂತಂದು ಹೇಳಿದ ಕೂಡಲೇ ಮಗಳ ಚಾನಲಿಗೆ ಸಪೋರ್ಟ್ ಮಾಡಿರಿ ಅಂತಂದು ಹೇಳಿ ಪ್ರಾಕ್ಟೀಸ್ ಮಾಡಿ ಮಾಡಿ ಆಮೇಲೆ ಫೈನಲಿ
ಹ್ಮ್.
ಎಲ್ಲಾರು ವಿಡಿಯೋ ನೋಡ್ರಿ, ಸಪೋರ್ಟ್ ಮಾಡ್ರಿ.
ಹೇಳಿದರು. ಅದಾದಮೇಲೆ ಸಾಯಂಕಾಲ ನಾನು ಮತ್ತು ನಮ್ಮ ಅಂಟಿ ತಮ್ಮ ಎಲ್ಲರೂ ಸೇರಿ ಇವ್ರದ್ದು ಬರ್ತಡೇ ಸೆಲೆಬ್ರೇಟ್ ಮಾಡೋಕೆ ಹೋಟೆಲ್ಗೆ ಹೋಗಿ ಬಂದ್ವಿ. ಇವತ್ತಿಂದ ನಂದು weight loss ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿ ಮಾರ್ನಿಂಗ್ ಐದು ಗಂಟೆಗೆ ಎದ್ದು ಬ್ಲ್ಯಾಕ್ ಕಾಫಿ ಕುಡಿಯಾಕತ್ತೀನಿ. ಸೊ ನಂದು weight loss ಜರ್ನಿನ ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. Thirty days weight loss challenge ತೊಗೊಂಡೀನಿ. Hey everyone, welcome back to my channel Vidya Patil and vlogs. ಇವತ್ತೇನು ರೆಡಿಯಾಗಿನಿ, ಎಲ್ಲಿಗೆ ಹೊಂಟೀವಿ ಅಂದ್ರೆ ನಮ್ಮ ತಮ್ಮ ಸಚ್ಚು ನಮ್ಮ ಮನೆ ದೇವರು ನೋಡಿರಲಿಲ್ಲ, ಉಪ್ಪಲ್ದಿನ್ನಿ ಸಂಗಮನಾಥ ಮತ್ತು ಗೆಣ್ಣೂರು ಮತ್ತು ಬಬ್ಲಾದಿ. ಸೊ ಹಾಗಾಗಿ ನಾನು, ನಮ್ಮ ಅತ್ತಿ, ನಮ್ಮ ಮಾಮ ಮತ್ತು ನಮ್ಮ ಮನೆಯವರು ಹೊಂಟಿದ್ವಿ. ಈಗ ಟೈಮ್ ಒಂಬತ್ತು ಗಂಟೆ ಆಯ್ತು ಮಾರ್ನಿಂಗ್. ಇನ್ನೇನು ಹೊರಡ್ಬೇಕು, ಎಲ್ಲ ರೆಡಿ ಆಗೈತಿ. ನಮ್ಮ ಅತ್ತಿಯರು ಬಂದ್ರೆ ನಾವು ಹೋಗೋದೇ ಇನ್ನು, ಅವ್ರು ಬರೋತನ ಅಂತ ಹೇಳಿ ವೇಟ್ ಮಾಡತ್ತೀನಿ. ಅಲ್ಲಿ ಹೋಗೋಕ್ಕಿಂತ ಮುಂಚೆ ನಾವು ಒಂದು ಮನಿನ ನೋಡೋಕಂತ ಹೋಗಿದ್ವಿ. ನಾವು ಈಗ ಈ ಮನೆ ಬಿಡೋರದೀವಿ, ಬೇರೆ ಮನೆಗೆ ಹೋಗಬೇಕು. ಮನೆ ಭಾಳ ಸಣ್ಣದಾಗೈತಿ, ಹಾಗಾಗಿ ಮನೆ ಬಿಡೋರದೀವಿ ಅದನ್ನು ಈಗಿರೋ ಮನೆನ. ಸೊ ಇನ್ನೊಂದು ಬಾಡಿಗೆ ಮನಿನ ನೋಡೋಕಂತ ಹೇಳಿ ಹೋಗಿದ್ವಿ. ನಮ್ಮ ಮನೆಯವ್ರ ಫ್ರೆಂಡಂದು ಮನೆ ಇದು. ಸೊ ಮನೆಯೆಲ್ಲ ನನಗೆ ಇಷ್ಟ ಆಯಿತು, ಬಟ್ ಇನ್ನೂ ಡಿಸೈಡ್ ಮಾಡಿಲ್ಲ ಹೋಗಬೇಕೋ ಬಿಡಬೇಕೋ ಅಂಥೇಳಿ. Next month at any cost ನಾವು ಈ ಮನೆ ಬಿಡಬೇಕು. ನನಗಂತೂ ಒಟ್ಟು ಆಗುವಲ್ತು ಇಲ್ಲಿ ಇರಾಕ, ಯಾಕಂದ್ರೆ ಮನೆ ಭಾಳ ಹತ್ತಾಗೈತಿ, ನಮ್ಮವು ಸಾಮಾನು ಭಾಳ ಆಗ್ಯಾವು. ಹಾಗಾಗಿ ಅಟ್ ಎನಿ ಕಾಸ್ಟ್ ಈ ಸಲ ಬಿಡಬೇಕು ಮನೆ ಅಂತಂದು ಡಿಸೈಡ್ ಮಾಡಿ ಮನೆ ನೋಡೋಕೆ ಸೀರಿಯಸ್ ಆಗಿ <laughs> ಅಡ್ಡಾಡಕತ್ತೀವಿ. ಸೊ ಮನೆ ಎಲ್ಲ ಚಂದ ಭಾಳ ಐತಿ, ಬಟ್ ಇನ್ನು ಏನೇನು ಒಂದು ಒಂದೆರಡು ಇದು ಇಲ್ಲ. ಹಾಗಾಗಿ ಏನೋ ಇನ್ನೂ ವಿಚಾರ ಮಾಡ್ತೀನಿ ನೋಡಿ, ಆಮೇಲೆ ನಿಮಗೆ ಹೇಳ್ತೀನಿ. ನಿಮಗೆ ಮನೆ ನೋಡಿದ್ರೆಲ್ಲ ಹೆಂಗೆ ಅನ್ನಿಸ್ತು. ಆಮೇಲೆ ಇದು ವಾಶ್ ಮಾಡೋಕೆ ಟೆರೆಸ್ ಮೇಲ್ಗಡೆನೆ ಮಾಡ್ಯಾರ. ಸೊ ಇದ್ರ ಸಲುವಾಗಿಯೇ ನಾನಿನ್ನೂ ಯೋಚನೆ ಮಾಡ್ಬೇಕಂತ ಹೇಳಿ ಅಂದ್ಕೊಂಡೀನಿ. ಸೊ ಈಗ ನಮ್ಮ ಅತ್ತೆ ಮತ್ತು ನಮ್ಮ ಮಾಮಾರು ಬಂದ್ರು. ಬಂದ ತಕ್ಷಣ ನಾವು ಈಗ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಸೊ ಇವರು ನಮ್ಮ ದೊಡ್ಡ ಅತ್ತೆ, ನನ್ನ ಇಂಟ್ರಡಕ್ಷನ್ ಬ್ಲಾಗ್ ಒಳಗೆ ಹೇಳಿನಲ್ಲ, ನನ್ನ ಗಂಡನ ಮನೆಯವ್ರ ಕಡೆಯಿಂದ. ಸೊ ಇವರು ನಮ್ಮ ದೊಡ್ಡ ಅತ್ತೆ, ಅವ್ರ ಮಗ ಇವರು, ಮತ್ತು ನಮ್ಮ ತಮ್ಮ. ಆ್ಯಕ್ಚುಲಿ ನಮ್ಮ ಸಚಿನ್ ಸಲುವಾಗಿ ಹೊಂಟಿದ್ವಿ, ಅವನು ನೋಡಿರಲಿಲ್ಲ ಮನೆ ದೇವರು.
ಇಲ್ಲದ ನೋಡ, ನಮ್ಮ ಸಚ್ಚುನ ಸಲುವಾಗಿ ನಾವು ಹೊಂಟಿದ್ವಿ ಮನೆ ದೇವರಿಗೆ. ಅವನಿಗೆ ತೋರಿಸ್ಬೇಕು. ಉಪ್ಪಲದಿನ್ನಿ ಸಂಗಮನಾಥನ್ ನೋಡಿರಲಿಲ್ಲ ಅವ. ಸೊ ಮೊನ್ನೆ ಅಂಟಿ ಬಂದಾಗ ಹೇಳಿದ್ರು ಅವನಿಗೆ ಕರ್ಕೊಂಡು ಹೋಗು ನೆಕ್ಸ್ಟ್ ಟೈಮ್ ಹೋಗ್ಬೇಕಾದ್ರೆ ಅಂಥೇಳಿ. ಹಾಗೆ ಅಂದೆ, ಎಲ್ಲರೂ ರೆಡಿ ಆದ್ರೆ ಇನ್ನೇನು ಮತ್ತೆ ತಡ ಅಂಥೇಳಿ ಹೋದ್ವಿ. ಇದು ನಂದಿ ಶುಗರ್ ಫ್ಯಾಕ್ಟ್ರಿ ಅಂತ ಹೇಳಿ. ವೆದರ್ ಚಂದಿತ್ತು, ಲ ಮಳೆ ಆಗಕತ್ತಿತ್ತು, ವೆದರ್ ಚಂದಿತ್ತು ಅಂಥೇಳಿ ಇದನ್ನೊಂದು ವಿಡಿಯೋ ಮಾಡಿಕೊಂಡೆ. ಗಲ್ಗಲಿ ನಂದಿ ಶುಗರ್ ಫ್ಯಾಕ್ಟ್ರಿ ಇದು. ಫ್ಯಾಮ್ಲಿ ಸೇರಿ ಎಲ್ಲರೂ ಹೊರಗೆ ಹೋಗೋದಂದ್ರೆ ನನಗೆ ಭಾಳ ಇಷ್ಟ. ನನ್ನ ಮ್ಯಾಕ್ಸಿಮಮ್ ವೀಡಿಯೋ ಒಳಗೆ ನೀವು ನಂದು ಫ್ಯಾಮ್ಲಿ ಜೊತೆ ಹೋಗಿರೋದನ್ನು ನೋಡಿರಿ. ಫ್ರೆಂಡ್ಸ್ ನಂಗೆ ಭಾಳ ಕಡಿಮೆ, ಹಾಗೆಲ್ಲ ಹೊರಗಡೆ ಹೋಗೋಕೆ ಇಷ್ಟಪಡೋಂಗಿಲ್ಲ ನಾನು. ಫ್ಯಾಮ್ಲಿ ಇದ್ದರೆ ನನಗೆ ಭಾಳ ಕಂಫರ್ಟೇಬಲ್, ಭಾಳ ಇಷ್ಟಪಟ್ಟು ಹೋಗ್ತೀನಿ.
ಇಲ್ಲಿ ಬಂದಿದ್ದೇನಕ್ಕ ನಾವು?
ಸೊ ಅದ್ರೊಳಗೆ ಫುಲ್ ಹೊರಗಡೆ
ಸವಿಯರ್ ಇದ್ರಾಗ
ಹಾ,
ನೇಚರ್ ಮತ್ತು
ಇಲ್ಲ, ಇದಲ್ಲದ
ಇಲ್ಲಲ್ಲ ಅದು.
ಮಳೆಗಾಲದೊಳಗೆ ನಮ್ಮ ಸೈಡ್ ಫುಲ್
ಅಲ್ಲಿ.
ಹಿಂಗೆ.
ಗ್ರೀನರಿ ಆಗ್ಬಿಟ್ಟೈತಿ. ಇಷ್ಟು ದಿನ ಇರದೇ ಇರೋದು ಒಮ್ಮೆ ಫುಲ್ ಗ್ರೀನ ಭಾಳ ಇಷ್ಟ ಆಯಿತು ನನಗೆ. ನಮ್ಮ ಸಿಂಬ ಪ್ರತಿಯೊಂದು ಮೂಮೆಂಟೂ ಎಂಜಾಯ್ ಮಾಡ್ತಾನೆ. ಅವನು ಯಾವುದಕ್ಕೂ ಹಿಂಗೆ ಹೊರಗಡೆ ಹೋದಾಗ ಜಾಸ್ತಿ ಕಿರಿಕಿರಿ ಅದು ಮಾಡೋಂಗಿಲ್ಲ. ಆದರೆ ದೊಡ್ಡ ಮಗ ಒಂದು ಸ್ವಲ್ಪ ಕಿರಿಕಿರಿ ಜಾಸ್ತಿ, ಅದು ಬೇಕು ಇದು ಬೇಕು ಅಂಥೇಳಿ. ಮೇ ಬಿ ಇವ್ನಿಗೆ ತಿಳುವಳಿಕಿಲ್ಲ, ಅವ್ನಿಗೆ ತಿಳುವಳಿಕೆ ಐತಿ, ಹಾಗಾಗಿ ಇರ್ಬೋದೇನೋ ಗೊತ್ತಿಲ್ಲ. ಇವನು ದೊಡ್ಡವನಾದ್ಮೇಲೆ ಹಾಗೆ ಆಗ್ತಾನೇನೋ ಗೊತ್ತಿಲ್ಲ. ಬಟ್ ಎವ್ರಿ ಮೂಮೆಂಟ್ನು ಇವನು ಜಾಸ್ತಿ ಮ್ಯಾಕ್ಸಿಮಮ್ ಎಂಜಾಯ್ ಮಾಡೋಕೆ ಟ್ರೈ ಮಾಡ್ತಾನೆ. ಸೊ ಈಗ ಅವ್ರ ಪಪ್ಪನ ಜೊತೆಗೆ ಸ್ಟೇರಿಂಗ್ ಬಿಡ್ತೀನಿ ಅಂತ, ಸ್ಟೇರಿಂಗ್ ಹಿಡ್ಕೊಂಡು ಗಾಡಿ ಬಿಡ್ತೀನಿ ಅಂತ ಹೇಳಿ ಟ್ರೈ ಮಾಡತ್ತಿದ್ದ. ಸೊ ಇಷ್ಟು ಸಣ್ಣ ಪುಟ್ಟ ವಿಷಯಗಳು ಭಾಳ ಖುಷಿ ಅನ್ನಿಸ್ತಾವೆ ಮಕ್ಕಳಿಗೆ. ಅವರು ಅವರು ಎಂಜಾಯ್ ಮಾಡ್ತಾರೆ ಪೇರೆಂಟ್ಸ್ ಜೊತೆಗೆ, ನಮಗೂ ಮಕ್ಕಳಿಗೆ ಆ ಥರ ಮಾಡೋಕೆ ಎಂಜಾಯ್. ಅದ್ರೊಳಗೆ ನಮ್ಮ ಮನೆಯವರು ನಮ್ಮ ಹುಡುಗರ ಮೇಲೆ ಭಾಳ ಜೀವ. ಎಲ್ಲರೂ ಕರ್ಕೊಂಡು ಹೋಗ್ಬೇಕಾದ್ರೆ ನಾನೇ ಹಿಂದೆ ಕೊಡೋದು, ಅವರ ಮುಂದೆ ಕೊಡೋದು. ನಮ್ಮ ಎರಡು ನನ್ನ ಎರಡು ಹುಡುಗರು ಅವರೇ ಮುಂದೆ ಕುಂತಿರ್ತಾರೆ, ಅವರಿಗೆಲ್ಲ ಕಾಣಲಿ ಫಸ್ಟ್ ಅಂತ ಹೇಳಿ. ಹಾಗಾಗಿ ನಾನು ಕಾಂಪ್ರಮೈಸ್. ಈಗ ನಾವು ಫಸ್ಟ್ ಬಂದಿರೋದೇ ಬಬ್ಲಾದಿ ಸದಾಶಿವನ ಮಠಕ್ಕೆ. ಸೊ ಇಲ್ಲಿ ಸಾರಾಯಿನ ನೈವೇದ್ಯ ಆಗಿ ಕೊಡ್ತಾರೆ. ಸಾರ ಸಾರಾಯಿನ ಸಾರಾಯಿ ಅನ್ಬಾರ್ದು, ಇದಕ್ಕೆ ತೀರ್ಥ ಪ್ರಸಾದ ಅಂತ ಹೇಳಿ ಅನ್ಬೇಕು. ಹಾಗಾಗಿ ಇಲ್ಲಿ ಅದೇ ಅದೇ ಸ್ಪೆಷಲ್. ಇಲ್ಲಿ ಎಲ್ಲ ಸಮಾಧಿಗಳು ಅದಾವ ಮಠದ ಸಮ್ ಮಠದೊಳಗೆ. ಸೊ ಎಲ್ಲರಿಗೂ ಇಲ್ಲಿ ತೀರ್ಥ ತೀರ್ಥ ಪ್ರಸಾದವಾಗಿ ಸಾರಾಯಿನ ಹಾಕ್ತಾರೆ, ಬಕೆಟ್ ಇಟ್ಟಿರ್ತಾರೆ. ಸೊ ಹಾಗಾಗಿ ಎಲ್ಲ ಹಾಕಿ ಬರಬೇಕು ಅಲ್ಲೇ ಹೋಗಿ. ಆಮೇಲೆ ಬೋಳ್ಗಾಯಿ ಹೊಡಿತಾರೆ. ಬೋಳ್ಗಾಯಿ ಅಂದ್ರೆ ತೆಂಗಿನಕಾಯಿ ಜುಟ್ಟು ಇರದೇ ಇರುವಂಥದ್ದು, ಅದನ್ನು ಕಾಯಿ ಇಲ್ಲಿ ಹೊಡಿತಾರೆ, ಅದು ಇಲ್ಲಿ ಫೇಮಸ್. ಅದಾದ ತಕ್ಷಣ ನಾವು ಬಂದಿರೋದು ಗೆಣ್ಣೂರು ಮಹಾಲಕ್ಷ್ಮಿ ಟೆಂಪಲ್. ಇದು ನಮ್ಮ ಮನೆ ದೇವರು. ನೀವು ನನ್ನ ಈಗ ಹಿಂದಿನ ವ್ಲಾಗ್ ಒಳಗೂ ನೋಡಿರಿ. ಈಗ ಒನ್ ಮಂತ್ ಆಯ್ತು ನಾವು ಹೋಗಿ ಬಂದು. ಪ್ರತಿ ಅಮಾವಾಸ್ಯೆಗೂ ನಾವು ಹೋಗ್ತೀವಿ, ಇಲ್ಲಿ ಬರ್ತೀವಿ. ಇದು ನಮ್ಮ ಮನೆ ದೇವರು ಗೆಣ್ಣೂರು ಮಹಾಲಕ್ಷ್ಮಿ. ಸೊ ಇಲ್ಲಿ ಭಾಳ ನಾವು ನಡ್ಕೊತೀವಿ. ಹಂಗಾಗಿ ಇದು ನಮ್ಮ ಸಚ್ಚು ನೋಡಿರಲಿಲ್ಲ ಅಂತ ಹೇಳಿ ಅವನಿಗೆ ತೋರ್ಸಕ್ಕಂತ ಹೇಳಿ ಕರ್ಕೊಂಡು ಬಂದ್ವಿ.
ಕ್ಯಾಮ್ರಾಮನ್ ಕ್ಯಾಮ್ರಾಮನ್
ಮತ್ತು Cameraman, hi cameraman. ನಾವು ಗೆಣ್ಣೂರಿಗೆ ಬಂದೀವಿ ಅಂತ ಹೇಳು. ಈಗ ಫಸ್ಟ್ ಬಬ್ಲಾದಿ ಮುಗಿಸ್ಕೊಂಡು ಈಗ ಗೆಣ್ಣೂರಿಗೆ ಬಂದೀವಿ. ಇದು ನಮ್ಮ ಮನೆ ದೇವರು. ನಮ್ಮ ಮನೆ ದೇವ್ರಿಗೆ ಮಾಮ ಕರ್ಕೊಂಡ್ ಬಂದೀನಿ. ಅವನೇ ಕ್ಯಾಮ್ರಾಮನ್ ಆಗ್ಯಾನ, ಕ್ಯಾಮ್ರಾಮನ್ ಆಗ್ಯಾನ. ಎಸ್ ಎಸ್, ಓಡಾಡಿ ಓಡಾಡಿ ಹೋಗ್ ಅಪ್ಪಾಜಿ ಅಂತೆಲ್ಲ ಹೋಗೋಣ. ರೈಟ್ ಬಾ. ಹ್ಮ್
ಸ್ಟೈಲ್.
ಗೆಣ್ಣೂರು ಮಹಾಲಕ್ಷ್ಮಿ ಟೆಂಪಲಿಂದ ನಾವು ಸೀದಾ ಉಪ್ಪಲದಿನ್ನಿ ಸಂಗಮನಾಥ ಟೆಂಪಲಿಗೆ ಬಂದ್ವಿ. ಇದು ಸಹಿತ ನಮ್ಮ ಮನೆ ದೇವರು. ಅದು ಹೆಣ್ಣು ಮನೆ, ಹೆಣ್ಣು ದೇವರು, ಇದು ಗಂಡು ದೇವರು. ಹಾಗಾಗಿ ಇಲ್ಲಿ ಬಂದ್ವಿ. ಇಲ್ಲಿ ಸಂಗಮ್ ಉಪ್ಪಲ್ದಿನಿಗೆ ಮೇನ್ ಸಚ್ಚು ಆಸೆ ಪಟ್ಟಿದ್ದು ಉಪ್ಪಲದಿನ್ನಿ ನೋಡ್ಬೇಕಂತ ಹೇಳಿ. ಮತ್ತು ಬಬ್ಲಾದಿ, ಗೆಣ್ಣೂರು, ಉಪ್ಪಲದಿನ್ನಿ ಎಲ್ಲ ಒಂದೇ ಕಡೆ ಅದಾವೆ ಅಷ್ಟೇ. ಒಂದು ಎರಡು ಎರಡು ಮೂರು ಮೂರು ಕಿಲೋಮೀಟ್ರ್ ಅಷ್ಟೇ ಡಿಫ್ರೆನ್ಸಸ್. ಹಾಗಾಗಿ ಎಲ್ಲ ದೇವರಿಗೂ ಕರ್ಕೊಂಡು ಬಂದೆ. ಮೇನ್ ಅವನಿಗೆ ಆಸೆ ಇದ್ದಿದ್ದು ಉಪ್ಪಲದಿನ್ನಿ ನೋಡಬೇಕು ಅಂತ ಹೇಳಿ. ಅಲ್ಲಿ ಇನ್ನೊಂದು ಟೆಂಪಲ್ ಐತಿ ಉಪ್ಪಲದಿನ್ನಿ, ಇದು ಸಂಗಮನಾಥನ ಟೆಂಪಲ್ ನಾವಿರೋದು, ನಮ್ಮ ಮನೆ ದೇವರು. ಇಲ್ಲೇ ಉಪ್ಪಲದಿನ್ನಿ ಒಳಗನ ಈ ಟೆಂಪಲ್ ಹತ್ರನ ಒಂದು ಸ್ವಲ್ಪ ದೂರ ಹೋದ್ರೆ ಅಲ್ಲಿ ಮಲ್ಲಿಕಾರ್ಜುನನ ಟೆಂಪಲ್ ಐತಿ. ಅಲ್ಲಿ ಕೆಳಗಡೆ ಒಂದು ಅಂಡರ್ ವಾಟರ್ ಒಳಗೆ ಶಿವಲಿಂಗ ಐತಿ. ಮೇನ್ ಅದನ್ನು ನೋಡಬೇಕಾಗಿತ್ತು ಅವನು. ಬಟ್ ಅದು ಅನ್ಫಾರ್ಚುನೇಟ್ ಇವತ್ತು ಅದು ಬಂದಾಗಿತ್ತು. ನಾವು ಬರೋ ಟೈಮಿಂಗಿಗೆ ಅದು ಬಂದ್ ಮಾಡಿದ್ರು. ಬಟ್ ಅವನಿಗೆ ಹೇಳಿ ನೀ ನೆಕ್ಸ್ಟ್ ಟೈಮು ಮತ್ತೆ ಬರೋಣ ಅಂತ ಹೇಳಿ.
ಈಗೆಲ್ಲ ಸ್ವಚ್ಛ ಮಾಡ್ಯಾರ ಸಚ್ಚು ಗುಡಿ ಇದನ್ನ ಪೇಂಟ್ ಹಚ್ಚಾರ.
ಸೊ ಇನ್ನೊಂದು ಸತಿ ಅವನಿಗೆ ಕರ್ಕೊಂಡು ಬಂದಾಗ ಆ ಅಂಡರ್ ವಾಟರಿಂದ ಶಿವಲಿಂಗನ ನಿಮ್ಗೆ ತೋರಿಸ್ತೀನಂತ. ಇದು ನಮ್ಮ ಮನೆ ದೇವರ ಮೂರ್ತಿ. ಸೊ ನ್ಯೂಲಿ ಮ್ಯಾರಿಡ್ ಕಪಲ್ ಬಂದಿದ್ರು ನಮ್ಮ ಈ ಉಪ್ಪಲದಿನ್ನಿ ಸಂಗಮನಾಥಗೆ ಅವತ್ತು. ಸೊ ಜಸ್ಟ್ ಮ್ಯಾರಿಡ್ ಆಗಿತ್ತು ಅನ್ಸುತ್ತೆ ಅವ್ರದ್ದು, ಬಂದಿದ್ರು. ಅದಾದ ತಕ್ಷಣ
ನೀ ಮಾಡಿಸ್ಕೊಂಡ್. ಹಾ, ಈ ಆ ಗುಡಿ ಆಗೈತಿ. ಇದು ಹಾರಿ ಬಡ, ಇದು ಬಸವಣ್ಣಪ್ಪ. ಹಾ.
ನಡೀರಿ.
ನೀವು ಯಾಕೆ ನಮಗೆ ಫೋಟೋ ತೆಗಿತೀರಿ ಯಾಕೆ?
ಹಾಕ್ಯಾರಪ್ಪ ಅದನ್ನ, ಬ- ಇದು ಹಾಕ್ಯಾರ ಚಾವಿ.
ಇದು ಎಲ್ಲಿ
ಹಾ, ಒಳಗೈತಿ ಇಲ್ಲೇ.
ಹಿಂಗೆ ಹೇಳ್ಬೇಕೇನು?
ಹ್ಮ್, ಇಲ್ಲಿ ತೋರ.
ಇದು ಈಗ ಮಾಡ್ಯಾರ ಕಾಣತೈತಿ.
ಇಲ್ಲ, ಮ್ಯಾಗಿಂದ ಹೌದು, ನೋಡಿಲ್ಲ ನಾನು ಅಂತ.
ಅಲ್ಲ, ಮ್ಯಾಗಿಂದ. ಏಯ್, ವಾವ್.
ಕ್ಯಾಮ್ರಾ ಕ್ಯಾಮ್ರಾ ಬಿದ್ದಿಗಿದ್ದಿ ಮೊದಲು ಗಟ್ಟಿಯಾಗಿ ಹಿಡ್ಕೊ.
ಇವತ್ತಿನ ನನ್ನ ಮನೆ ದೇವ್ರ ವ್ಲಾಗ್ ನಿಮಗೆ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ. ಜಾಸ್ತಿ ಏನೂ ತೋರ್ಸೋಕ್ಕಾಗಲಿಲ್ಲ, ಸೊ ಏನೂ ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಹೋಗೋದು ಬರೋದು ಅಷ್ಟೇ ಆತು. ಇದಕ್ಕಿಂತ ನೆಕ್ಸ್ಟ್ ಇನ್ನು ಇದಕ್ಕಿಂತ ಇಂಟ್ರೆಸ್ಟಿಂಗ್ ವಿಡಿಯೋ ಒಳಗೆ ನಿಮ್ಗೆ ಸಿಗ್ತೀನಿ ಅಂತ ಹೇಳಿ ಇಲ್ಲಿಗೆ ನನ್ನ ಈ ವಿಡಿಯೋನ ಎಂಡ್ ಮಾಡ್ತೀನಿ. ವಿಡಿಯೋ ನೋಡಿರೋ ಎಲ್ಲರಿಗೂ thank you so much ಅಂತಲೇ ಹೇಳ್ತೀನಿ. Thank you so much friends.